Hi, welcome back to my YouTube channel. ಇವತ್ತು ನಾವು ವ್ಲಾಗ್ನ ಫೈವ್ ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಏನು ವಿಷಯ ಅಂತ ಹೇಳಿದ್ರೆ, ನಾವು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಅಂದರೆ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು. ತುಂಬ ದಿನ ಆಗಿತ್ತು ಅಲ್ವಾ ಮಿತ್ರ, ನಾವು ಟೆಂಪಲ್ಗೆ ಹೋಗಿದೆ.
ಹೌದು, ಸುಮಾರು ದಿನ ಆಯ್ತು, ಒಂದು ಟ್ವೆಂಟಿ ಡೇಸ್ ಆಗಿತ್ತು.
ಒನ್ ಹಾಂ one week one week one week ಮೇಲಾಗಿತ್ತು ಹೋಗದೆ.
one week ಆಗಿತ್ತು.
ಅದಕ್ಕೆ ಹೇಗೂ ಇವತ್ತು ಸಂಡೇ ಅಲ್ಲ, ಸ್ವಲ್ಪ ಫ್ರೀ ಇದ್ದೀವಿ, ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಯಾವ ಟೆಂಪಲ್ ಚಿನ್ನಿ ಅದು? ಅದ್ರಲ್ಲಿ ಬಸ್ ಬಸವನಗುಡಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಬಸವನಗುಡಿ ಟೆಂಪಲ್, ಬಸವನಗುಡಿ.
ಹಂಗೆ ಅಲ್ಲಿ ಏನಾದ್ರು ಅವರೇ ಬೆಳೆ ಅವರೇ ಅವರೇ ಬೆಳೆ ಮೇಳ ಇದೆ, ಅದನ್ನ ಹಂಗೆ ನೋಡ್ಕೊಂಡು ಬರೋಣ, ಎರಡೂ ಆಗತ್ತೆ ಅಂತ ಹೇಳಿ ಹೊರಟಿದ್ದೀವಿ.
ಹಾಂ, ಅವ್ರ ಮೇಳ ಮೇಳ ಇದೆ, ಹಂಗೆ ನೋಡ್ಕೊ ಬರೋಣ ಅಂತ. ಯಾಕಂದ್ರೆ ಸಂಡೇ ಏನೂ ಮಾಡಿಲ್ಲ, ಮನೇಲೇ ಇದ್ದೀನಿ ಬೆಳಗ್ಗೆಯಿಂದ ಸಂಜೆ ತನಕ.
ಹ್ಮ್ ಇವತ್ತು ಫುಲ್ ಡೇ ಮನೇಲೆ ಮನೆ ಕ್ಲೀನಿಂಗ್ ಅದು ಇದು ಅದರಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ವಿ.
ಸ್ವಲ್ಪ ಹೊರಗಡೆ ಬರೋಣ.
ಸೊ ಅದಕ್ಕೆ ಅಟ್ಲೀಸ್ಟ್ ಈವ್ನಿಂಗ್ ಆದ್ರೂ ಹೋಗಿ ಬರೋಣ ಎಲ್ಲಾದ್ರೂ ಅಂತ ಹೇಳಿ. ನೀನ್ ಟೀ ಕೊಡ್ಸಲ್ವಾ?
ಈ ಬಾ, ಕುಡಿಸ್ತೀನಿ. ಇಲ್ಲೇ ಅಲ್ಲೇ ನಮ್ದು ಹಳೆ ರೂಮ್ ಹತ್ರ ಹೋಗೋಣ.
ಏನ್ ಗೊತ್ತಾ, ಮನೇಲೂ ಮನೇಲೂ ಟೀ ಕುಡಿಯಕ್ ಬಿಟ್ಟಿಲ್ಲ ಇವರು. ಕರ್ಕೊಂಡ್ ಬಂದ್ರು ಅಲ್ಲೆಲ್ಲಾರು ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ. ಇಲ್ಲಿ ನೋಡಿದ್ರೆ ಇಷ್ಟು ದೂರ ಬಂದಿದೀವಿ, ಈಗ್ಲೂ ನಂಗೆ ಟೀ ಕೊಡಿಸ್ತಾ ಇಲ್ಲ.
ನಮ್ದು ಹಳೆ ರೂಮ್ ಹತ್ರ ಒಂದು ಟೀ ಶಾಪ್ ಇತ್ತ, ಅವಾಗ ಹಳೆ ಮೆಮೊರೀಸ್ ಎಲ್ಲ ಇತ್ತ, ಅದಕ್ಕಾಗಿ ಅಲ್ಲಿ ಕರ್ಕೊಂಡು ಹೋಗೋಣ ಅಂತ.
ಆ ನಾನ್ ಕೇಳೋವರೆಗೂ ಸುಮ್ನೆ ಇದೆಯಾ? ಅದ್ರಲ್ಲೂ ಜುಗ್ಗ ಇಪ್ಪತ್ತು ರೂಪಾಯಿ ಉಳ್ಸೋಣ ಅಂತ ನೋಡ್ತಾನೆ, ಕಂಜೂಸ್ ಅಲ್ಲ.
ನಾನು ಕಂಜೂಸ?
ಮತ್ತೇನೆ ನಾನಾ?
ಕಂಜೂಸ್ ಆಗಿರ್ ನೀನು ನನ್ನ ಮದುವೆ ಹಾಕಿದ್ದೆ ಹೇಳ.
ಹ್ಮ್ ಹೌದು.
ಮದುವೆ ಹಾಕಿದ್ದೇನೆ.
ಏನು ಮಾಡಕ್ಕಾಗಲ್ಲ, ಕೆಲವೊಂದು ಲೈಫಲ್ಲಿ ಆಗ್ಬಿಡತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕು ಅಲ್ವಾ. ಎಲ್ಲರಿಗೂ experience almost ಆಗೋಗಿರುತ್ತೆ ಅಲ್ಲ, ಎಲ್ಲರಿಗೂ ಅಲ್ಲ, ಅದೇ ಹೇಳ್ತಿರೋದು, ಎಲ್ಲರಿಗೂ ಕೆಲವೊಂದು ಇಷ್ಟ ಇರ್ಲಿ ಬಿಡ್ಲಿ ಆಗೋಗ್ಬಿಟ್ಟಿರುತ್ತೆ.
Adjust adjust it is not adjust, it is a requirement.
ನಾವ್ ಅದನ್ನ ಅಕ್ಸೆಪ್ಟ್ ಮಾಡಿ ಮುಂದಕ್ಕೆ ಹೋಗ್ಬೇಕು. That is life.
ಅಂದ್ರೆ ಈಗ ನಿನ್ ನಿನ್ ನಿನ್ಗೆ ಈಗ ನಾ ಇಷ್ಟ ಆಗಿಲ್ಲ ಅಂತನಾ?
ಇಲ್ಲಪ್ಪ, ಇಷ್ಟ ಆಗಿದೆ, ಸುಮ್ಮನೆ ಹಂಗೆ ಹೇಳ್ದೆ.
ಹಿಂಗೆ ಇದು ಇದು ಹೆಂಗ್ ಬರ್ಬೇಕು, ಇಲ್ಲ ಅಂದ್ರೆ ಗೊತ್ತಲ್ಲ, ಕಾರಲ್ಲಿ ಇಳಿಸಿ ಹೋಗ್ಬಿಡ್ತಿದೆ.
ಇಳ್ಸ ಇಳ್ಸಿದ್ರು ನಾನು ನಡ್ಕೊಂಡು ಹೋಗೋದು ನನಗೆ ಗೊತ್ತಿದೆ. ನನ್ನ ಹತ್ರ ಮೊಬೈಲ್ ಇದೆ, ಕ್ಯಾಬ್ ಮಾಡ್ಕೊಂಡು ಹೋಗ್ತೀನಿ ಮನೆಗೆ ನಾನು.
ಓ ಭ್ರಮೆ.
ಹೌದು ನೋಡು, ನೀ ಇನ್ನೂ ಬೇಕಾದ್ರೆ ನಾನು ನಿನ್ನ ನಿಲ್ಸಿ ಹೋಗ್ಬಿಡ್ತೀನಿ ಈಗ.
ಎಷ್ಟು ದಿನ ಕ್ಯಾಬ್ ಮಾಡ್ಕೊಂತಾರೆ ಹೆಂಗೆ? ಓಯ್ ಹೋಗು ನೋಡು.
ಯಾವ್ದು which mobile?
Take the second left toward one hundred feet Ring Road, Outer Ring Road.
ನನ್ನ ಮೊಬೈಲಲ್ಲೇ run ಆಗ್ತಾ ಇದೆಯಾ?
ಹ್ಮ್
ಹೌದಾ, ನನ್ನ ರನ್ ಆಗ್ತಾ ಇದೆ ಇದು. ಹ್ಮ್ ಅಪ್ಪ ಚಿ, ನಿಧಾನಕ್ಕೆ ಹೋಗು, ಯಾಕೆ ಇಷ್ಟು ಫಾಸ್ಟಾಗಿ ಹೋಗೋದು ನೀನು?
ಎಲ್ಲಿ ಹೇಳಿ ನಾವು ಬಂದಿರೋದೀಗ ಕೇಂದ್ರ ರಶ್ಮಿ ಬಟಾಣಿ, central silk board.
ಇದು silk board, Silk board ಹತ್ರ ಇದೀವಿ, ಅದು ನನಗೂ ಗೊತ್ತು.
ಹ್ಮ್
ಹೇಳು, ಊರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದೆ, ಯಾವಾಗ?
ಊರಿಗೆ ಊರಿಗೆ ಹೋಗೋಣ ಈ ಸಟ. ಇದು ಯಾವಾಗ? ತರ್ಟೀನ್ತ್, ತರ್ಟಿ ಫೋರ್ಟೀನ್ತ್ ಹೋಗೋಣ.
ಫೋರ್ಟೀನ್ತಾ?
ಹಾಂ, ಫಿಫ್ಟೀನ್ತ್ ಆಫೀಸ್ ಲೀವ್ ಇದೆ. ಫೋರ್ಟೀನ್ತ್ ಹೋದರೆ fourteenth, fifteenth, sixteenth, seventeenth, eighteenth, ಎಷ್ಟು ದಿನ ಆಯ್ತು ಹೋಗ್ಬೋದು.
Five days.
Two days ನಿಮ್ಮ ಮನೇಲಿ, ತ್ರೀ ಡೇಸ್ ನಮ್ಮ ಮನೇಲಿ. ಓಕೆನಾ?
ಹೌದು, ನಾವು ಊರಿಗೆ ಹೋದ್ರೆ ಏನ್ ಗೊತ್ತಾ, ಎರಡು ಊರಿಗೂ ಹೋಗ್ಬೇಕು. ಒಂದು ಶಿವಮೊಗ್ಗಕ್ಕೆ ಹೋಗ್ಬೇಕು, ಶಿರ್ಸಿಗೆ ಹೋಗ್ಬೇಕು. ಶಿವಮೊಗ್ಗ ಬಂದು ನಮ್ಮ ಮಮ್ಮಿ ಮನೆ, ಶಿರಸಿ ಬಂದು ಅತ್ತೆ ಮನೆ. ಸೊ ಎರಡಕ್ಕೂ ಹೋಗ್ ಹೋಗ್ತೀವಿ ನಾವು. ಕಾರ್ ತಗೊಂಡು ಹೋಗೋದ ಈ ಸರಿ?
ಹ್ಞೂ, ಅದೇ ಪೆಟ್ರೋಲ್ ನೀ ಹಾಕ್ಸೋದು ಅಷ್ಟೇ.
<laughs>
ಕಾರ್ ತಗೊಂಡು ಹೋಗೋಣ ಅಂತ ಪ್ಲಾನ್ ಮಾಡಿದೀವಿ, ಇನ್ನು ಕನ್ಫರ್ಮ್ ಇಲ್ಲ. ಹೋದ್ರೆ ಕಾರ್ ತಗೊಂಡು ಹೋಗೋದು, ಇಲ್ಲ ಅಂದ್ರೆ
ಬಸ್, ನಮ್ಮ ಬಸ್ ಇದೆಯಲ್ಲ.
ಹ್ಮ್ ಬಸ್ ಇದೆ ಅಲ್ಲ, ಬಸ್ಸಿಗೆ ಹೋಗೋದು. ಏನ್ ಗೊತ್ತಾ, ಶಿವಮೊಗ್ಗಕ್ಕೆ ಬೇಕಿದ್ರೆ ಎಷ್ಟು ಬಸ್ ಬೇಕಾದ್ರೆ ಸಿಕ್ಬಿಡತ್ತೆ, ಆರಾಮಾಗಿ ಹೋಗ್ಬೋದು, ಟ್ರೈನಲ್ಲಿ ಹೋಗ್ಬೋದು. ಬಟ್ ಇವ್ರ ಇವ್ರಿಗೆ ಹಾಗಲ್ಲ, ಅದು ಯಪ್ಪ ತುಂಬಾ ರಿಸ್ಕ್ ಹೋಗೋದು ಶಿರ್ಸಿಗೆ ಅಲ್ಲ.
ಹೌದೌದು,
ಇಲ್ಲೇ ಆದ್ರೆ ಶಿವಮೊಗ್ಗ ಆದ್ರೆ ಏನ್ ಗೊತ್ತಾ, two hundred rupees train ticket ಅಲ್ಲಿ ಮುಗ್ದೋಗ್ಬಿಡುತ್ತೆ ಒಬ್ಬೊಬ್ರಿಗೆ. ಆರಾಮ್ ಬುಕ್ ಮಾಡ್ಕೊಂತೀವಿ, ಹೋಗ್ತೀವಿ, ಬರ್ತಾ ಇರ್ತೀವಿ. ಬಟ್ ಶಿರ್ಸಿಗೆಲ್ಲ ಟ್ರೈನ್ ಇಲ್ಲ. ಇದೆಯಾ ನಿಮ್ ಶಿರ್ಸಿಗೆ ಟ್ರೈನು?
ಟ್ರೈನ್ ಇಲ್ಲ ಈಗ ಆಗ್ತೈತೆ,
ಇಲ್ಲ ಇಲ್ಲ.
ಇನ್ನು ಕೆಲವು ವರ್ಷಗಳಲ್ಲಿ ಆಗುತ್ತೆ.
ಹ್ಮ್ ಆವಾಗ ಟ್ರೈನಲ್ಲಿ ಹೋಗ್ತೀವಿ. ಬಸ್ಸಲ್ಲಿ ಹೋದ್ರು ಹೋಗ್ಬಿಡ್ಬೋದು, ಏನ್ ಹೇಳು, ಅದು ತುಂಬಾ ಅವರ್ಸ್ ತಗೊಳುತ್ತೆ, ಲಾಂಗ್.
ಹ್ಮ್ ಟೈಮ್ ಜಾಸ್ತಿ.
ಹ್ಮ್ ಅದು ಬೇಜಾರಾಗುತ್ತೆ.
ಆಮೇಲೆ ನಮ್ಮ ಸೈಡ್ ಲೋಕಲ್ ಬಸ್ ಅವ್ರದ್ದು ರೇಟ್ ನೋಡ್ಬಿಟ್ರೆ ಮುಗ್ದೋದ್ ಕತೆ.
ಹ್ಮ್ ಅದು ಸ್ವಲ್ಪ ಕಷ್ಟನೇ. ಸೊ ಈ ಥರ ಏನಾದ್ರು ಇದ್ರೆ ಹೋಗ್ಬೋದು ಅಷ್ಟೆ.
ಪ್ರೈವೇಟ್ ಬಸ್, ಲೋಕಲ್ ಬಸ್ ಎಲ್ಲ
ಯಾವ್ದಾ?
ಎಲ್ಲ ಪ್ರೈವೇಟ್ ಬಸ್ಸೇ ಎಲ್ಲ, ಗೌರ್ಮೆಂಟ್ ಜಾಸ್ತಿ ಇಲ್ಲ.
ಹ್ಮ್ ಹೌದು, ನೋಡುವ ಯಾವಾಗ ಕರ್ಕೊಂಡು ಹೋಗ್ತೀಯ ಅಂತ. ಅಲ್ಲಿ ಹೋದ್ರೆ ಎಷ್ಟೊಂದು ಕೆಲಸ ಇದೆ ಅಲ್ಲ ಊರಿಗೆ ಹೋದ್ರೆ.
ಹ್ಮ್
ನಮ್ದು ಆಧಾರ್ ಕಾರ್ಡ್ ಚೇಂಜ್ ಮಾಡಿಸಿಲ್ಲ, ಮ್ಯಾರೇಜ್ ಸರ್ಟಿಫಿಕೇಟ್ ಮಾಡಿಸಿಲ್ಲ, ಇನ್ನೇನೇನೆಲ್ಲ ವರ್ಕ್ ಪೆಂಡಿಂಗ್ ಇದೆ ಯಾವುದು ಮಾಡಿಸಿಲ್ಲ ಮದುವೆ ಆದ್ಮೇಲಿಂದ.
ಎಲ್ಲ ವರ್ಕ್ ಪೆಂಡಿಂಗ್ ಇದೆ, ಡಾಕ್ಯುಮೆಂಟೇಶನ್ ಅಲ್ಲಿ.
ಹಾಂ, ಎಲ್ಲ ಡಾಕ್ಯುಮೆಂಟ್ಸ್ ಹಂಗೆ ಪೆಂಡಿಂಗ್ ಇದೆ, ಮಾಡ್ಬೇಕೀಗ ಒಂದೊಂದೇ ಒಂದೊಂದೇ ಸ್ಟಾರ್ಟ್ ಮಾಡ್ಕೋಬೇಕಿನ್ನ. ರಿಕ್ವೈರ್ಡ್ ಇದೆ ಮಿಥುನ್, ಆಧಾರ್ ಏನಕ್ಕಾರ ಆಗಲಿ ಅಪ್ಡೇಟ್ ಮಾಡಿಸ್ಬೇಕು. ನಾನು ಹಿಂಗೆ ಹೇಳಿ ಹೇಳಿ ಸಾಕಾಗ್ತದೆ.
ಅದೆಲ್ಲ ಜನರಿಗೆಲ್ಲ ಹೇಳ್ಬೇಡ, ಮಗು ಬರ್ತಾರೆ.
ಏಕೆ ಯಾಕೆ
ಹಾಂ, ಯಾಕೆಂದ್ರೆ ಇನ್ನೂ ಮಾಡಿಸಿಲ್ಲ ಇವರು, ಎಷ್ಟೇ ಲಗೇಜ್ ಹೆಂಗಸಿರು.
<laughs> ಎಷ್ಟು ಲೇಜಿ ನನಗೆ ಯಾಕಲ್ಲ, ನಿನಗೆ ಅನ್ನೋದು. ಅಯ್ಯಪ್ಪ, ಇವ್ರ ಹಸ್ಬೆಂಡ್ ಎಷ್ಟು ಲೇಜಿ ಇರ್ಬೇಕಪ್ಪ. ನಾ ಅದಕ್ಕೆ ನಿಮಗೆ ಲೇಜಿ ಬಾಯ್ ಅಂತ ನೇಮ್ ಇಡ್ತೀನಿ.
Not a lazy, it's a hard work.
ಇರ್ಬೋದು. ಅಂದರೆ ನಾವು ಆಫೀಸ್ದು ನಮ್ಮದು ಟೈಮ್ ಶೆಡ್ಯೂಲ್ ಎಲ್ಲ ಬೇರೆ ಬೇರೆ ಥರನೇ ಇದೆ ಅದು ಆ್ಯಕ್ಚುಲಿ. ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಆಗತ್ತೆ. ಎಲ್ಲಿ ಚಿನ್ನಿ ಟೀ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ
ನಿಮ್ಮ ಮೇನ್ ರೋಡಲ್ಲಿ ಇಲ್ಲಿ ಕುಡಿಸ್ತೀಯಾ? ಇಲ್ಲಿ ನಿಮ್ಮ ಪಾರ್ಕಿಂಗ್ ಮಾಡಿ ನಿಮ್ಮ ಮಾವ ಬಂದು ಕರ್ಕೊತಾನೆ.
ಅಲ್ಲೂ ಕುಡಿಯಕ್ ಬಿಡ್ಲಿಲ್ಲ ನೀವು ಸುಮ್ಮನೆ. ನಾನು ನೋಡು,
ಕುಡಿಸ್ತೀನಿ ಅಂತ ತಾನೇ, ಕೊಡಿಸ್ತೀನಿ ಅಂದ್ರೆ ಕೊಡಿಸ್ತೀನಿ, ಕುಡ್ಸಿಂಗ್ ಮಾತು
ರೆಡ್ ಮಿಥುನ್ ಇಲ್ಲಿ ಮ್ಯಾಚಿಂಗ್ ಆಗೋಗಿದೆ, ರೆಡ್ ನೈಲ್ ಪಾಲಿಶ್ ಹಚ್ಚಿರೋದು ಸ್ಯಾರಿಗೆ, ಕಾರ್ ರೆಡ್, ಸ್ಯಾರಿ ಎಲ್ಲ ರೆಡ್ ರೆಡ್ ರೆಡ್.
ಎಲ್ಲ ರೆಡ್ ರೆಡ್ ಕಾರು ರೆಡ್.
ಹೆಂಗ್ ಕಾಣ್ತಾ ಇದೀನಿ ಚಿನ್ನಿ?
ಹ್ಮ್ ಚಂದ ಕಾಣ್ತಿದೆ, ನಿನ್ಕಿಂತ ಚಂದ ಕಾಣ್ತದೆ.
ಚೆನ್ನಾಗಿ ಕಾಣ್ತಾ ಅಲ್ಲ? ನೀನ್ ನೀನಾಗೆ ನೀನ್ ಯಾವತ್ತೂ ಒಂದು ದಿನಕ್ಕೂ ಹೇಳಲ್ಲ ಓಕೆ ಇದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ, ಏನಾದ್ರು ಸರಿ ಇದ್ರೆ ಸರಿ ಮಾಡ್ಕೋ, ಏನಾದ್ರು ಚೆನ್ನಾಗಿಲ್ಲ ಅಂದ್ರೆ ಕರೆಕ್ಟ್ ಮಾಡ್ಕೋ, ಒಂದು ದಿನಕ್ಕೂ ಹೇಳಲ್ಲ. ಛೀ
ನಮ್ಮ ಹುಡುಗಿ ನನ್ನ ಹೆಂಡತಿ ನಂಗೆ ಯಾವಾಗಲೂ ನೋಡಕ್ ಚಂದಾನೆ, ಅದಕ್ಕೆ.
ಯಪ್ಪ, ಏನೋ ಸ್ಕೆಚ್ ಇಟ್ಟಿರಂಗಿದ್ಯಾ, ನೋಡೋಣ ಏನೋ ಸ್ಕೆಚ್ ಇದೆ ಅಂತ.
ನಿಜಾಪಿ ಮನ್ಸಿಂದ ಹೇಳ್ತಾ ಇರೋದು.
ಹ್ಮ್ ಹೌದಂತೆ, ನೋಡೋಣ ಏನಾಗತ್ತೆ ಅಂತ.
ಹ್ಮ್.
ದೇವಸ್ಥಾನದ ಒಳಗಡೆ ಎಂಟ್ರಿ ಆದ್ವಿ. ಚೆನ್ನಾಗಿತ್ತು, ಸ್ವಲ್ಪ ಜನ ಕಮ್ಮಿ ಇರೋದ್ರಿಂದ ಆರಾಮಾಗಿ ಬೇಗ ಆಗೋಯ್ತು. ಮಿಥು ಆ್ಯಕ್ಚುಲಿ ಇಲ್ಲಿ ಪ್ರೊಹಿಬಿಟೆಡ್, ಕ್ಯಾಮ್ರಾ ಎಲ್ಲ ಏನು ತೆಗಿಯಂಗಿರಲಿಲ್ಲ, ಆದರೂ ಮಿಥುನ್ ದೂರದಿಂದ ಕ್ಯಾಪ್ಚರ್ ಮಾಡಿದರು. ಅದಾದಮೇಲೆ ನಾನು ನಾನು ಸೆಕೆಂಡ್ ಟೈಮ್ ಬರ್ತಾ ಇರೋದು, ಮಿಥುನ್ ಅವ್ರು ಫಸ್ಟ್ ಟೈಮ್ ಈ ಟೆಂಪಲಿಗೆ ಬರ್ತಾ ಇರೋದು. ಮೇಲ್ಗಡೆ ಬಸವ ಇದೆ ಅಲ್ವಾ, ನೋಡ್ಕೊಂಡು ಹೋಗೋಣ, ಅದನ್ನು ಇಷ್ಟೇ ದೂರ ಬಂದಿದ್ದೀವಂತೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಸೈಡಲ್ಲಿ ಅದೆಲ್ಲ ಇತ್ತಲ್ವ, ಅವರು ಅದನ್ನು ಕ್ಯಾಪ್ಚರ್ ಮಾಡ್ಕೊತಾ ಇದ್ರು. ಮಿಥುನಿಗೆ ಈ ಥರದ್ದೆಲ್ಲ ಆದರೆ ಒಂದು ಸ್ವಲ್ಪ ಬೇಗ ಲೈಕ್ ಆಗುತ್ತೆ ಅವರಿಗೆ. ಅದೆಲ್ಲ ಕ್ಯಾಪ್ಚರ್ ಮಾಡಿಕೊಂಡ್ರು. ಸೈಡಲ್ಲಿ ವಾಲ್ ಹ್ಯಾಂಗಿಂಗ್ ಅದು ಇತ್ತು, ನಾವೇನೇನು ತಗೊಳ್ಳಿಲ್ಲ, ಬಟ್ ನೋಡೋಕೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಆದರೆ ಮಿಥುನಿಗೆ ಏನು ಅಂತ ಹೇಳಿದ್ರೆ, ಎಲ್ಲಿ ಹೋದರೂ ಅವರು ಯಾವ ಥಿಂಗ್ಸ್ನು ಲೈಕ್ ಮಾಡಲ್ಲ. ಅವ್ರಿಗೆ ಒಂದು ತುಂಬ ಏನಿಷ್ಟ ಅಂದರೆ ಕಾರು, ಪುಟ್ ಪುಟಾಣಿ ಕಾರ್ ಎಲ್ಲಿ ಚೆನ್ನಾಗಿ ಕ್ಯೂಟಾಗಿ ಕಾಣುತ್ತೆ ಅಲ್ಲಿ ಹೋಗ್ಬಿಡ್ತಾರೆ ಅವ್ರು ತೊಗೋಬೇಕು ಅಂತ ಹೇಳಿ. ಇಲ್ಲೂ ಅದೇ ಮಾಡಿದ್ರು, ತೊಗೊಂಡ್ರು ಒಂದು ಕಾರ್ನ, ಅದು ಗ್ರೀನ್ ಕಲರಿಂದು. ಸರಿ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ತೊಗೊಂಡ್ಬಿಟ್ಟು ಬಂದರು. ಈಗ ಇನ್ನೇನು ಅವರೆಬೇಳೆ ಮೇಳಕ್ಕೆ ಹೋಗಬೇಕಿತ್ತು, ಟೈಮ್ ಆಗ್ತಿತ್ತು. ನಾನು ಹೇಳ್ತಿದ್ದೆ ಒಂದು ಸ್ವಲ್ಪ ಫಾಸ್ಟಾಗಿ ತೊಗೊಳ್ಳಿ ಅಂತ. ತೊಗೊಂಡ್ರು. ತೊಗೊಂಡಾದ್ಮೇಲೆ ನಾವು ಮಂಡಕ್ಕಿ ತಿನ್ಕೊಂಡು ಅವರೆಬೇಳೆ ಮೇಳಕ್ಕೆ. ಹಾಗೆ ನಮ್ಮ ಹರೀಶಣ್ಣ ಸಿಕ್ಕಿದ್ರು ಅವರೆಬೇಳೆ ಮೇಳಕ್ಕೆ ಹೋದಾಗ. ನಾವೆಲ್ಲ ಒಟ್ಟಿಗೆ ಹೋದ್ ಬಂದಿದ್ರು, ಚೆನ್ನಾಗಿತ್ತು. ನಾವೆಲ್ಲ ನಾಲ್ಕು ಜನನೂ ಹೋದ್ವಿ, ನೋಡಿಕೊಂಡು ಒಂದೊಂದೇ ಸ್ಟಾಲ್ ವಿಸಿಟ್ ಮಾಡ್ಕೊತ ಹೋಗ್ತಾ ಇದ್ವಿ. ಯಾವ್ದು ಚೆನ್ನಾಗಿದೆ ಫಸ್ಟ್ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು.
ಒಂದೊಂದು ನೋಡೋದು ಫಸ್ಟ್ ಒಂದೊಂದೇ ಮುಗಿಸ್ಕೊಂಡು ಮುಗಿಸ್ಕೊಂಡು ತಿನ್ಕೊಂಡು ಬರೋಣ. ಏನಂತೆ ಹರೀಶಣ್ಣ?
ಇದನ್ನು ತಿನ್ನಿ ಖುಷಿಯಾಗಿರಿ. ಹರೀಶ್ ಅಂತಾರ.
ಅಲ್ಲಿ ಸ್ವೀಟ್ಸ್ ನೋಡಿದೆ, ಓಕೆ ಅಟ್ಲೀಸ್ಟ್ ಸ್ವೀಟ್ಸ್ ಆದ್ರು ತಿನ್ನೋಣ ಅಂತ ಹೇಳಿಬಿಟ್ಟು ಅದಕ್ಕೆ ಹೋದ್ವಿ. ಸ್ವೀಟ್ಸಲ್ಲೂ ತೊಗೊಂಡ್ವಿ, ಆದರೆ ಅದು ಕೂಡ ತುಂಬ ಕಾಸ್ಟ್ಲಿನೇ ಇದೆ. ಓಕೆ ಓಕೆ ಆ್ಯಾವ್ರೇಜ್ ಆಗಿತ್ತು ಟೇಸ್ಟು, ನನಗೇನು ವಾವ್ ಅನ್ನಂಗೇನಿರಲಿಲ್ಲ. ಬೇರೆಯವ್ರಿಗೆ ಲೈಕ್ ಆಗ್ಬೋದೇನೋ, ಬಟ್ ನನಗೆ ಅಷ್ಟಾಗಿ ಇಷ್ಟ ಆಗಲಿಲ್ಲ ಅದು. ಅಲ್ಲಿ ನಮ್ಮ ಹರೀಶಣ್ಣ ಯಾರಿಗೂ ಅಷ್ಟು ಇಷ್ಟ ಆಗಲಿಲ್ಲ ಈ ಸರಿ, ಯಾಕೋ ಓಕೆ ಓಕೆ ಅಂತ ಹೇಳ್ತಿದ್ರು. ಬೇರೆ ಯಾರಿಗಾರು ಎಕ್ಸ್ಪೀರಿಯನ್ಸ್ ಆಗಿದ್ರೆ ಹೇಳಿ, ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ನೋಡೋಣ.
ಏನಣ್ಣ ಏನಣ್ಣ ಇದೆಲ್ಲ? ಅವರೇ ಬೇಳೆ ಜಿಲೇಬಿ. ನಿಮ್ದೇನಣ್ಣ?
ಸೆಕ್ಷನ್ ಅಲ್ಲ.
ಚೆನ್ನಾಗಿದ್ಯಾ?
ಏನು?
ಇವರು ನೋಡಿ ಸಣ್ಣ ಮಕ್ಳ ಥರ ಹಂಡ್ರೆಡ್ ರುಪೀಸ್ ಟಿಕೆಟ್ ಪರ್ ಪರ್ಸನಿಗೆ ಕೊಟ್ಬಿಟ್ಟು ಅದು ತ್ರೀ ಡಿ ಎಫೆಕ್ಟಿಗೆ ಕರ್ಕೊಂಡು ಹೋಗಿದ್ರು. ಅದು ಹೇಗೆ ಅನ್ನಿಸ್ತು ಅಂತ ಹೇಳಿದ್ರೆ, ನಾವಲ್ಲಿ ನಿಂತ್ಕೊಂಡಿದ್ದು ನಾನೇ ಅದರೊಳಗಡೆ ಹೋಗಿ ಬರ್ತಾ ಇದ್ದೀನಿ ಅನ್ನೋ ಫೀಲ್ ಇತ್ತು. ಬಟ್ ನನಗೆ ಹಾಗೆ ಒಂದು ಸ್ವಲ್ಪ ತಲೆ ಸುತ್ತದಂಗೆ ಕೂಡ ಆಗ್ತಾಯಿತ್ತು. ಅದು ಚೆನ್ನಾಗಿತ್ತು, ಮಕ್ಕಳಿಗೆಲ್ಲ ಮೇ ಬಿ ಇದು ತುಂಬ ಇಷ್ಟ ಆಗ್ಬೋದು. ನೋಡ್ಕೊ ಬನ್ನಿ ಅದೊಂದು ಕ್ಲಿಪ್.
ನಾನ್ ಬೇರೆ ವಿಡಿಯೋ.
ಸೊ ಎಲ್ಲ ಮುಗಿಸ್ಕೊಂಡು ನಾನು ಮತ್ತು ಮಿಥುನ್ ಮನೆ ಕಡೆ ಹೊರಟ್ವಿ. ಅವ್ರು ಬೈಕ್ ಬಂದಿದ್ದು ಬೈಕಲ್ಲಿ ಬಂದಿದ್ದರು, ಅವ್ರು ಹಾಗೆ ಹೋದರು ಅಣ್ಣರು. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ನಿಮಗೇನಾದ್ರು ಇಷ್ಟ ಆಗಿದ್ದರೆ please like, share, comment and ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.